ನೋಡಿ, ಇದು ಎಕ್ಸಿಲೇಟರ್ನ ಆನ್ ಮಾಡಿಕೊಂಡು ಇದನ್ನ ಈ ರೀತಿ ನೋಡಿ ಸ್ನೇಹಿತರೆ, ಇಲ್ಲಿ ಹೆಚ್ಚು ಕಡಿಮೆ ಈಗ ನಾನು ಒಂದು ಟನ್ ಮೇವು ಕಟಾವು ಮಾಡಿದ್ದೀನಿ. ಕೇವಲ ಒಂದು ಕಡಿಮೆ ಅವಧಿ ಅನ್ಬೋದು. ಕೇವಲ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದ ಒಳಗಾಗಿ ನಾವು ಎಷ್ಟು ಬೇಕಾದರೂ ಮೇವನ್ನು ಇಲ್ಲಿ ಕಟಾವು ಮಾಡಬೇಕಾದಾಗಿದೆ ಸ್ನೇಹಿತರೆ. ತುಂಬ ಹೈ ಸ್ಪೀಡ್ ಅನ್ಬೋದು, ಹೈ ಟೆಕ್ನಾಲಜಿ ಅನ್ಬೋದು, ತುಂಬ ಉತ್ತಮವಾದ ಒಂದು ಚಾಪ್ ಕಟರ್ ಅನ್ಬೋದು ಸ್ನೇಹಿತರೆ. ತುಂಬ ಅನುಕೂಲ ಇದೆ, ಎಲ್ಲ ರೈತರು ಇದನ್ನು ಖರೀದಿ ಮಾಡ್ಬೋದು. ಹೈನುಗಾರಿಕೆ ಮಾಡೋ ರೈತರಿಗೆ ಉಪಯುಕ್ತವಾಗಿದೆ. ಮೇವಿನ ಒಂದು ಸದ್ಬಳಕೆ ಆಗ್ತದೆ. ಯಾವ ರೀತಿ ಇಲ್ಲಿ ನೀವು ನೋಡ್ಬೋದು, ಮೇವನ್ನು ನಾವು ಇನ್ನು ಎರಡು ಮೂರು ದಿನಗಳವರೆಗೆ ಇಷ್ಟು ಮೇವಿನಿಂದ ನಮ್ಗೆ ಎಲ್ಲ ದನಕರುಗಳಿಗೆ ಮೇವು ಅನುಕೂಲ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಎಷ್ಟು ತುಂಬಾ ಚೆನ್ನಾಗಿದೆ. ಇಲ್ಲಿ ಗೇರ್ ಕೂಡ ಕಟ್ಟಿದ್ದಾರೆ ಸ್ನೇಹಿತರೆ. ಇದು ಆ ಈಗ ಲಾಂಗ್ ಅಂದ್ರೆ ಒಂದು ಇಂಚ್ ತನ ಇಲ್ಲಿ ಕಟ್ ಆಗುತ್ತೆ ಸ್ನೇಹಿತರೆ. ಇದು ಇಲ್ಲಿ ನ್ಯೂಟ್ರಲ್ ಅಂತ ಬರುತ್ತೆ. ಇಲ್ಲಿ ಆ ಇದು ಶಾರ್ಟ್ ಅರ್ಧ ಇಂಚ್ ಕಡಿ ಕಟ್ ಆಗುತ್ತೆ ಇಲ್ಲಿ ಸ್ನೇಹಿತರೆ, ನೋಡ್ಬೋದು ನೀವು. ಆ, ತುಂಬಾ ಉತ್ತಮವಾದ ಮಷೀನು, ಹೈ ಟೆಕ್ನಾಲಜಿ ಅನ್ಬೋದು. ಬ್ಲೇಡ್ ಕೂಡ ಯಾವ ರೀತಿ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಬ್ಲೇಡ್ ಕೂಡ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಎರಡು ಕಡೆಗೆ ಒಂದು ಬಾಯಿ ಮಾಡಲಾಗಿದೆ. ಇದು ಮಂಡಾದ್ರೆ ಇದನ್ನ ತಿರುಗಿ ಹಾಕಲು ಅನುಕೂಲ ಕೂಡ ಇದೆ. ತುಂಬಾ ಈಜಿ ಸ್ಪ್ರಿಂಗ್ ವ್ಯವಸ್ಥೆ ಕೂಡ ಇದೆ. ಇಷ್ಟೆಲ್ಲ ಅನುಕೂಲ ಇರುವ ಈ ಒಂದು ಚಾಪ್ ಕಟರ್ನ ಎಲ್ಲ ರೈತರು ಖರೀದಿ ಮಾಡ್ಬೋದು. ಏನು ತಂಟೆ ತಕರಾರಿಲ್ಲ ಅನ್ಬೋದು ಸ್ನೇಹಿತರೆ. ನಾನು ಒಬ್ಬ ನಾನು ಒಬ್ಬ ರೈತನಾಗಿ ಇದನ್ನು ಬಳಸಿ ಇದು ಒಳ್ಳೆಯದು, ಅನುಕೂಲ ಇದೆ ಅಂತಕ್ಕಂಥ ಒಂದು ವಿಡಿಯೋನ ಎಲ್ಲರೂ ನೀವು ನೋಡಿರ್ಬೋದು. ಎಲ್ಲ ಶೋರೂಮ್ದಿಂದ ವಿಡಿಯೋಗಳನ್ನು ಮಾಡಿರ್ತಾರೆ. ಅದನ್ನು ಬಳಸಿದ ರೈತರ ಬಗ್ಗೆ ಒಂದು ಸಲಹೆಯೂ ಕೂಡ ಬೇಕಾಗತ್ತೆ. ಇದು ಒಂದು ಬಳಸಿದ ರೈತನ ಒಂದು ಸಲಹೆ ಅಂತ ಅಂತ ತಿಳ್ಕೊಂಡು ಉತ್ತಮವಾಗಿದೆ ಅನ್ನೋದನ್ನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ಎಲ್ಲರಿಗೂ ನಮ್ಮ Krushiyinda khushi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರ ಅಂತ ತಿಳ್ಕೊಂಡಿದ್ದೀನಿ. ನಾನಂತೂ ಕೂಡ ಆರಾಮಾಗಿದ್ದೀನಿ. ನಾನು ಮಾಡ್ತಾ ಇರುವ ಪ್ರತಿಯೊಂದು ಕೆಲಸಗಳನ್ನು ಕೂಡ ಈ ವಿಡಿಯೋಗಳ ಮುಖಾಂತರ ನಮ್ಮ ವೀಕ್ಷಕರಿಗೆ ತೋರಿಸ್ತಾ ಬಂದಿದ್ದೀನಿ ಸ್ನೇಹಿತರೆ. ಕಬ್ಬು ಕೃಷಿಯಾಗಿರ್ಬೋದು, ಹಾಗೆ ಗೋವಿನ ಜೋಳ, ಬಾಳೆ, ಹೀಗೆ ನನ್ನ ತೋಟ ನನ್ನ ಬೆಳೆ ಅಂತ ಎಲ್ಲ ವಿಡಿಯೋಗಳನ್ನ ತೋರಿಸ್ತಾ ಬಂದಿದ್ದೀನಿ ಸ್ನೇಹಿತರೆ. ನೀವು ಸಹ ಸಹಕರಿಸ್ತಾ ಬಂದಿದ್ದೀರಾ. ಅದೇ ರೀತಿ ನಮಗೆ ಇನ್ನೂ ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಟ್ಟರೆ ನಾವು ಇನ್ನೂ ಒಂದು ಹೆಚ್ಚಿನ ವಿಡಿಯೋಗಳನ್ನ, ಹೆಚ್ಚಿನ ಮಾಹಿತಿಗಳನ್ನ ನಾನು ಕೊಡ್ತಾ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಇದು ನಾವು ಚಾಪ್ ಕಟ್ರು ತಂದಿದ್ವಿ. ಚಾಪ್ ಕಟ್ರು ನಾವು ಎಲ್ಲ ಶೋರೂಮ್ದಿಂದ ನೋಡ್ಕೊಂಡು ಒಂದೆರಡು ವಿಡಿಯೋಗಳನ್ನ ಕೂಡ ಮಾಡಿಕೊಂಡಿದ್ದೆ. ಅದು ಯಾವ ರೀತಿ ರೈತರಿಗೆ ಅನುಕೂಲ ಆಗತ್ತೆ ಅಂತಕ್ಕಂಥದ್ದನ್ನ ಪ್ರಾಕ್ಟಿಕಲ್ ಆಗಿ ನಾನು ಇಲ್ಲಿ ತೋರಿಸ್ಬೇಕಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ನಾವು ಇಲ್ಲಿ ಇದನ್ನ ಬಳಕೆ ಮಾಡ್ತಾ ಇದ್ದೀವಿ. ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ನಾವು ಅದನ್ನು ಬಳಕೆ ಮಾಡ್ತಾ ಇದ್ದೀವಿ. ತುಂಬ ಒಂದು ಉತ್ತಮವಾದ ಚಾಪ್ ಕಟರ್ ಅನ್ಬೋದು. ನಾವು ಬಳಸಿದ್ದೀವಿ. ಮೊದಲೆಲ್ಲ ನೀವು ಎಷ್ಟೋ ವಿಡಿಯೋಗಳನ್ನು ನೋಡಿರ್ಬೋದು ಶೋರೂಮ್ಗಳಲ್ಲಿ, ಹೊಸದಾಗಿ ಶೋರೂಮ್ದಿಂದ ನೋಡೋದು, ಅದನ್ನು ಬಳಕೆ ಮಾಡಿದ ಒಂದು ರೈತರಿಂದ ನೇರವಾಗಿ ನಾವು ಅದು ಹೇಗೆ ಅನುಕೂಲ ಇದೆಯೋ ಅಥವಾ ಏನು ಅನಾನುಕೂಲ ಇದೆಯೋ ಅಂತಕ್ಕಂಥ ವಿಚಾರವನ್ನು ನಾವು ಎಲ್ಲ ಮಾಡಬೇಕಾಗುತ್ತೆ. ಅದಕ್ಕೆ ಸ್ನೇಹಿತರೆ, ನಾನು ಅದನ್ನು ತಗೊಂಡು ಬಂದು ಅದರಿಂದ ನಾನು ಉಪಯೋಗ ತಗೊಳ್ತಾ ಇದ್ದೀನಿ. ಯಾವ ರೀತಿ ಅದು ಅನುಕೂಲ ಇದೆ ಅನ್ನೋದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಮೇವಿನ ಒಂದು ಕಡಿಮೆ ಸದ್ಬಳಕೆ ಅನ್ಬೋದು ಸ್ನೇಹಿತರೆ. ಆಮೇಲೆ ಮೇಂಟೆನೆನ್ಸ್ ಕೂಡ ಸುಲಭವಾಗಿದೆ, ಈಜಿ ಕ್ಯಾರಿಯರ್ ಕೂಡ ಸುಲಭವಾಗಿದೆ. ನಾವು ಇದರಿಂದ ಈ ರೀತಿ ಇದನ್ನ ನಾವು ಬ್ಲೇಡ್ ಕೂಡ ಇದೆ, ಬ್ಲೇಡ್ ಕೂಡ ತುಂಬಾ ಚೆನ್ನಾಗಿ ನಾಲ್ಕು ಬ್ಲೇಡ್ ಇವೆ, ಸರಿಯಾಗಿ ಕಟ್ ಕೂಡ ಆಗುತ್ತೆ. ಗೇರ್ ಗೇರ್ ಕೂಡ ಇದೆ. ಹಾಗೆ ಇಂಜಿನ್ನು ಪೆಟ್ರೋಲ್ ಇಂಜಿನ್ ಇದೆ. ಸರಿಯಾಗಿ ಒಂದು ಟನ್ ಮೇವಿಗೆ ಒಂದು ಹೆಚ್ಚು ಕಡಿಮೆ ಒಂದು ಲೀಟರ್ಗೆ ಒಂದು ಟನ್ ಮೇವನ್ನು ಇದು ಕಟಾವು ಮಾಡ್ತಿದೆ ಅನ್ಬೋದು ಸ್ನೇಹಿತರೆ. ಅನುಕೂಲನೇ ಜಾಸ್ತಿ ಇದೆ, ಅನಾನುಕೂಲ ಏನೂ ಇಲ್ಲ. ಇಲ್ಲಿ ನಾವು ಮೇವು ಕತ್ತರಿಸುವಾಗ ಇದರ ಒಂದು ಜಾಗ ಎಷ್ಟಿದೆಯಾ ಅಷ್ಟು ಅಷ್ಟು ಮಾತ್ರ ನಾವು ಇದರೊಳಗೆ ಸೇರಿಸ್ಬೇಕಾಗುತ್ತೆ. ಜಾಸ್ತಿ ಸೇರಿಸಿದ್ರೆ ಮಷಿನ್ ಲೋಡ್ ಬಿದ್ದು ಬಂದ್ ಬೀಳುತ್ತೆ. ಆಮೇಲೆ ಬೆಲ್ಟ್ ಕೂಡ ಸ್ವಲ್ಪ ಸಡಿಲ್ಗೊಳ್ತವೆ. ಈಗ ಹೀಗಾಗೋದ್ರಿಂದ ಒಂದು ತೊಂದರೆ ಆಗತ್ತೆ. ಸ್ವಲ್ಪ ಸ್ವಲ್ಪ ತೊಂದರೆಗಳು ಇವೆ, ಅದನ್ನ ನಾವು ಅಡ್ಜಸ್ಟ್ ಮಾಡ್ಕೊಂಡು ಅದಕ್ಕೆ ಈ ಮಷಿನ್ಗೆ ಯಾವ ರೀತಿ ಮಾಡಬೇಕು, ಬಳಸಬೇಕು, ಆ ರೀತಿ ನಾವು ಬಳಸ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ತುಂಬಾ ಉತ್ತಮವಾದ ಒಂದು ಚಾಪ್ ಕಟರ್ ಅನ್ಬೋದು ಸ್ನೇಹಿತರೆ. ನಾನು ಬಳಕೆ ಮಾಡಿದ್ದೀನಿ, ನೀವು ಕೂಡ ಬಳಕೆ ಮಾಡ್ಕೊಳ್ಳಿ ಅಂತ ಸಲಹೆ ಕೂಡ ಕೊಡ್ತಾ ಇದ್ದೀನಿ. ನಾವು ಹತ್ತೊಂಬತ್ತು ಸಾವಿರ ರೂಪಾಯಿಗೆ ಇದನ್ನ ಖರೀದಿ ಕೂಡ ಮಾಡ್ಕೊಂಡಿದ್ದೀವಿ. ತುಂಬಾ ಚೆನ್ನಾಗಿ ಮೇವಿನ ನಿರ್ವಹಣೆ ಆಗುತ್ತದೆ. ಹಾಗೆ ಗೊಬ್ಬರ ಕೂಡ ಅನುಕೂಲ ಆಗುತ್ತೆ, ಗೊಬ್ಬರ ಜಾಸ್ತಿ ಸಿಗತ್ತೆ, ಮೇವಿನ ಸದ್ಬಳಕೆ ಆಗುತ್ತೆ. ತಿಂಗಳಿಗೆ ಹೆಚ್ಚು ಕಡಿಮೆ ಅಂದ್ರೂ ಒಂದು ಮೂರ್ನಾಲ್ಕು ಲೀಟ್ರು ಆರಾಮಾಗಿ ನಾವು ಪೆಟ್ರೋಲ್ ಕೂಡ ಬಳಸ್ಬೋದು, ಪೆಟ್ರೋಲ್ ಖರ್ಚು ಕೂಡ ಆಗುತ್ತೆ ಸ್ನೇಹಿತರೆ. ನೋಡಿ ಇಲ್ಲಿ ನೋಡಿ ಪೆಟ್ರೋಲ್ ಇಂಜಿನ್ ಇದೆ, ಏಳುವರೆ ಎಚ್ ಪಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ನೋಡಿ ಮೇವು ಯಾವ ರೀತಿ ನಾವು ಕಟಾವು ಮಾಡ್ತೀವಿ ಇಲ್ಲಿ. ತುಂಬ ಚೆನ್ನಾಗಿ ಮೇವು ನಮ್ಮ ಪ್ರಮಾಣದಲ್ಲಿ ಈ ರೀತಿ ಕಟ್ಟಾಗತ್ತೆ ಸ್ನೇಹಿತರೆ. ನೋಡ್ಬೋದು, ದನಗಳಿಗೆ ತಿನ್ನಲು ಕೂಡ ಸುಲಭ ಆಗತ್ತೆ. ಇಷ್ಟೆಲ್ಲ ಅನುಕೂಲ ಇರ್ತಕ್ಕಂಥ ಒಂದು ಚಾಪ್ ಕಟರನ್ನು ನಾವು ಖರೀದಿ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಬೆಲ್ಟ್ ಕೂಡ ಇದೆ. ಸರಳವಾಗಿ ನಾವು ಇಲ್ಲಿ ಈ ಈ ಬೆಲ್ಟ್ ಮೇಲೆ ಮೇವನ್ನು ಇಟ್ಟರೆ ಆಟೋಮೆಟಿಕ್ ಆಗಿ ತನ್ನಿಂದ ತಾನೇ ಅದು ಸೆಳ್ಕೊಳ್ಳುತ್ತೆ. ಸೆಳ್ಕೊಂಡು ಸ್ಪೀಡಾಗಿ ಅಲ್ಲಿ ಜೋರಾಗಿ ಹೋಗುತ್ತೆ. ಒಂದು ಹತ್ತು ಹದಿನೈದು ಫೀಟ್ ತನಕ ಮುಂದೆ ಪ್ರೆಷರ್ ಪ್ರೆಷರ್ಗೆ ಮೇವು ಅಲ್ಲಿ ಹೋಗಿ ಬೀಳುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ಇಷ್ಟು ದೂರದಿಂದ ಅಷ್ಟು ದೂರ ಹೋಗುತ್ತೆ. ತುಂಬ ಅನುಕೂಲ ಇದೆ. ನಾವು ಇದನ್ನು ತಂದು ಅನುಕೂಲ ಆಗಿದೆ ನಮಗೆ. ಇದರಿಂದ ನೀವು ಕೂಡ ಇದನ್ನು ಬಳಸ್ಕೋಬಹುದು ಸ್ನೇಹಿತರೆ. ತುಂಬ ಉತ್ತಮವಾದ ಒಂದು ಚಾಪ್ ಕಟ್ಟರು.
ಮೇಂಟೆನೆನ್ಸ್ ಕೂಡ ಸುಲಭ. ಆ, ಹೆಣ್ಮಕ್ಳು ಕೂಡ ಕಟ್ ಮಾಡ್ಬೋದು, ಯಾವುದೇ ಒಂದು ಆ, ಭಯ ಇಲ್ಲ. ತುಂಬ ಅನುಕೂಲ ಇದೆ. ಒಟ್ಟಿನಲ್ಲಿ ಹೇಳೋದಾದರೆ ಆ, ಬಳಕೆ ಮಾಡಿದ ನಾನೊಬ್ಬ ರೈತನಾಗಿ ಆ, ಹೇಳ್ತಾ ಇದ್ದೀನಿ ಸ್ನೇಹಿತರೆ, ತುಂಬ ಉಪಯುಕ್ತವಾಗಿದೆ, ಅನುಕೂಲವಾಗಿದೆ.
ಇದು ನೋಡಿ ಸ್ನೇಹಿತರೆ, ಚಾಪ್ ಕಟ್ಟರು ಈ ರೀತಿಯಾಗಿ ಹೈ ಸ್ಪೀಡಾಗಿ ನಾವು ಇಬ್ಬರು ಜನ ಕೂಡ್ಕೊಂಡಾದರೂ ಕೂಡ ಇದನ್ನು ಕಟ್ ಮಾಡ್ಬೋದು. ಇದರಿಂದ ತುಂಬ ಅನುಕೂಲ ಇದೆ. ಮತ್ತು ಹತ್ತು ನಿಮಿಷದಲ್ಲಿ ಹತ್ತು ದನಗಳಿಗೆ ಆಗುವಷ್ಟು ನಾವು ಮೇವನ್ನು ಇಲ್ಲಿ ಕಟಾವು ಮಾಡ್ಬೋದು. ಕಡಿಮೆ ಒಂದು ಎನರ್ಜಿ ವೇಸ್ಟ್ ಮಾಡಿಕೊಂಡು, ಹಾಗೆ ಈ ಪೆಟ್ರೋಲ್ ಕೂಡ ಕಡಿಮೆ ತಿನ್ನುತ್ತೆ ಸ್ನೇಹಿತರೆ. ಇದು ತುಂಬ ಚೆನ್ನಾಗಿದೆ. chaffcutter ಉತ್ತಮವಾಗಿದೆ, ನಾವು ಬಳಸ್ತಾ ಇದ್ದೀವಿ. ನೀವು ನೋಡ್ಬೋದು ಸ್ನೇಹಿತರೆ ಇಲ್ಲಿ.
ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೋ ತನಕ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತ ತಿಳ್ಕೊಂಡಿದ್ದೀನಿ. ಮತ್ತೆ ಇಂತಹ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತಾ ಇರ್ತೀನಿ. ನೀವು ಲೈಕ್, ಶೇರು, ಕಮೆಂಟು ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.
ಮತ್ತೆ ಇಂಥ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.